ಇದು ನೋಡ್ ನಮ್ಮ ಮನಿ.
ಇಷ್ಟು ದೊಡ್ಡ ಮನಿ?
ಹಾ ಮತ್ತ.
ಅಬ್ಬಾ, ಇಷ್ಟು ದೊಡ್ಡ ಮನಿ ನಿಮ್ದ?
ಹಾ ಮತ್ತ ಇಷ್ಟ ದೊಡ್ಡದ ಮನಿ.
ಮತ್ ನಂಗೆ ಹೇಳೇ ಇಲ್ಲ ನೀನ ಮದ್ವಿ ಮಾಡ್ಕೊಳ್ಬೇಕಾದ್ರ.
ಈಗ ಯಾವ್ದನಲ್ಲ, ಇಷ್ಟು ದೊಡ್ಡ ಮನಿ ಐತ್ ನೋಡ್.
ಆತ, ಮತ್ ಈಗ ನಿಮ್ಮಪ್ಪ ನಿಮ್ಮವ್ವ ಕರ್ಕೋತಾರ ಇಲ್ಲಿ ಈಗ ಒಳಗ ನನ್ಗ.
ನೋಡುಂ ಬಾ ಏನಂತಾರ.
ನೋಡ್ ಮತ್ತಿ ಏನ್ ಮಾಡ್ತಿ? ಹಾ.
ಅಪ್ಪ, ಅಪ್ಪ.
ಯಾರ್ಲೆ?
ನಾನ.
ಎಲ್ಲಿಲ್ಲ? ಯಾರೀ ಹುಡುಗಿ ಯಾರ್ಲೆ?
ಮದ್ವಿ ಮಾಡ್ಕೊಂಡ್.
ಯಾರ್ ಕೇಳಿ ಮಾಡ್ಕೊಂಡ್ ಬಂದಿ? ಹಾ, ಯಾರು ಕೇಳಿ ಮಾಡ್ಕೊಂಡ್ ಬಂದಿಲ್ಲ?
ಕಾಲ್ ಕಾಲ್.
ಏ ತಡಿ ತಡಿ ತಡಿ, ಇನ್ನೂ ನಾ ಕೇಳ್ಬೇಕವ. ಯಾರು ಕೇಳಿ ಮಾಡ್ಕೊಂಡ್ ಬಂದಿಲ್ಲ? ಸರಿ, ಯಾರು ಕೇಳಿ ಮಾಡ್ಕೊಂಡ್ ಬಂದಿಲ್ಲ ನೀ? ಹಾ, ನೀ ನನ್ ಮಗ ಅಲ್ಲಲ್ಲ, ನಡಿಲ್ಲ. ನನ್ ಕೇಳಿ ಮಾಡ್ಕೊಂಡ್ ಬಂದಿ ಅಲ್ಲಿ? ಯಾರು ಕೇಳಿ ಮಾಡ್ಕೊಂಡ್ ಬಂದಿ? ದೊಡ್ಡವ್ರ ಸಣ್ಣವ್ರ ಅದ್ವಾರ ಇಲ್ಲ ಮನ್ಯಾಗ?
ಅಲ್ಲಪ್ಪ, ನನಗೆ ಇಷ್ಟ ಬಂದಿಲ್ಲ ಮಾಡ್ಕೊಂಡ್ ಬಂದೆ. ನೀನ್ ರೊಕ್ಕ
ಮತ್ ಇಷ್ಟ ಬಂದ್ರ ನಿನ್ ಮನ್ಯಾಗ ನೀ ಯಾಕೆ ಬಂದಿ? ಇಲ್ಲ ನಮ್ ಮನಿ ಇದೆ, ನೀ ಎಲ್ಲಾರ ಮನಿ ನೋಡ್ಕೊಂಡ್ ಹೋಗ.
ನೀ ನಂದು ಕೇಳ್ತೇನೆ ಸ್ವಲ್ಪ.
ಹೇಳ.
ನಾ ರೊಕ್ಕ ವಿಷಯನಲ್ಲಿ ನೀನು ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡ್ ಬಂದೆ, ಚಲೋ ಅಲ್ಲ?
ಮಾಡಿದಿರ ಲೇ, ನಾಲ್ಕ್ ಮಂದಿಯಾಗ ಮರ್ಯಾದೆ ಇರ್ತೈತಿ. ನಾಲ್ಕ್ ಮಂದಿಯಾಗ ಮಾಡ್ಕೊಂಡ್ ಬರುಲ್ಲೇ, ಹಂಗ ಮಾಡ್ಕೊಂಡ್ ಬರ್ಬಾರ್ದು, ಮರ್ಯಾದೆ ಹೋಗ್ತೈತಿ ನಾಲ್ಕ್ ಮಂದಿಯಾಗ.
ಅಲ್ಲ, ಆ ಸೊಳ ಮಕ್ಳದ್ ಏನಚ್ಚಿ? ಅವ್ರ ನಾಲ್ಕು ನಾಲ್ಕು ಮಂದಿ ಚಲೋನು ಹೇಳ್ತಾರ, ಕೆಟ್ಟದು ಹೇಳ್ತಾರ.
ಅದಪ್ಪ, ಇಲ್ಲೇ ಮಂದಿ ಏನ್ ಹೇಳ್ತಾರ ಅನ್ನೋದು ಗುರ್ತಿಲ್ಲ ನಿನಗ. ಕುಚಿ ಕುಚಿ ಮಾತಾಡ್ತಾರ ಮಂದಿ.
ಅವ್ರು ಮಾತಾಡ್ಕೊಂಡು ಹೋಗ್ಲಿ, ನಮಗೇನಾಗುದೈತಿ?
ಅಷ್ಟ್ ಮಾಡುದಿದ್ರೆ ನೀ 4 ದಿನ ಎಲ್ಲಾರ ಇರ, ನಾ 4 ಮಂದಿ ತಿಳಿಸ ಪಂಚಾಯತಿಯವ್ರಿಗೆಲ್ಲ ತಿಳಿಸ ಕರ್ಕೊಂಡ್ ಬರ್ತೇನೆ ನಿಮ್ಗ. ಅಲ್ವಾ, ನಿನಗಾರ ತಿಳಿದಿಲ್ಲ ಬರ್ಬೇಕಂತ ಹೇಳಿ ಮದ್ವಿ ಮಾಡ್ಕೊಂಡಿರಿ, ಬಂದ್ ಬಿಟ್ಟಿರಿ ಹಂಗ. ನೀ ಯಾರ ಏನ್ ಅನ್ನೋದ, 4 ಮಂದಿ ಏನ್ ಮಾತಾಡ್ತಾರ ಗುರ್ತೈತಿಲ್ಲ ನಿನಗ.
ಮಾವರ, ನಿಮ್ ಮಗಗ ಬೇಕಾಗೈತಿ ಮತ್ ಮಾಡ್ಕೊಂಡ್ ಬಂದೀವ್ ನಾವ್. ಹಾ,
ಹೌದ್ ಬಿಡ, ಹಂಗ ಬೇಕಾಗೈತಿ. ಹಂಗ ಯಾರ ಕರೆದ್ರ ಹೋಗ್ಬಿಡಕ್ ಎಣ್ಣೆ.
ಯಾರ್ ಕರದ್ರ ಯಾಕ? ಪ್ರೀತಿ ಮಾಡಿ ಮಾಡ್ಕೊಂಡ್ ಬಂದೀವ್ ನಾವ್.
ಪ್ರೀತಿ ಅಂದ್ರೆ ನಾವು ದೊಡ್ಡವ್ರ ಸಣ್ಣವ್ರ ಅದೇ ಇಲ್ಲ ಹಂಗ ಹಿಂದ್ ಮುಂದೆ. ನಿಮ್ ಮನೆಯವ್ರ ಯಾರು?
ಅದು ಮಗ ನಿಮಗ್ ತಿಳಿಸ್ಬೇಕ, ನಾ ಮದ್ವಿ ಮಾಡ್ಕೊಂಡ್ ಆಗುತ್ತೀನಿ, ಹುಡುಗಿ ತೊಂಬರಾತೇನಿ ಅಂತ ಹೇಳಿ.
ಹೌದು, ನೀ ಯಾರ ಬಂದ್ ಕೇಳ್ಬೇಕಿಲ್ಲ ಅವಂಗ? ನಿಮ್ಮಪ್ಪ ಏನ್ ಮಾಡ್ತಾನ, ನಿಮ್ಮವ್ವ ಏನ್ ಮಾಡ್ತಾಳ ಅಂತ ಹೇಳಿ ಕೇಳ್ಬೇಕಿಲ್ಲ ನೀ?
ಕೇಳೇನ್ರಿ ಮಾವರ ನಾನ.
ಹಾ,
ಕೇಳಿದ್ರುನು ಅವ ಆಯ್ತ್ ಬಾ ಮದ್ವಿ ಮಾಡ್ಕೊಂಡ್ ಮನಿಗ್ ಹೋಗುನ, ನಮ್ಮ ಅಪ್ಪ ಕರ್ಕೋತಾನ ಅಂತ ಕರ್ಕೊಂಡ್ ಬಂದಾನ್ರಿ ಅವ.
ಈಗ ನಾ ನಮ್ಮ ಮನ್ಯಾಗ ಇಟ್ಕೊಳಂಗಿಲ್ಲ ನಿಮ್ಗ, ಎಲ್ಲಾರ ಮನಿ ನೋಡಿಲ್ರಿ.
ನೀವ್ ಹಿಂಗ್ ಹೇಳಿದ್ರ ಹೆಂಗ್ರಿ ಮಾವರ? ನಾವ್ ಎಲ್ಲಿ ಹೋಗ್ಬೇಕ್ ಈಗ ಮನಿ ಬಿಟ್ಟ?
4 ಮಂದಿ ಪಂಚಾಯತ್ಯಾಗ ಏನ್ ಮಾತಾಡ್ತಾರ ಗುರ್ತೈತಿಲ್ಲ ನಿನಗ.
ಅವ್ರದ್ ಏನ್ ಹಚ್ಚಿರಿ ತಗೋರಿ. ಈಗ ನಿಮ್ ಮಗನ ಈಗ ನಾ ಬೇಕಂತ ಕರ್ಕೊಂಡ್ ಬಂದಾನ ಈಗ, ಮತ್ ನೀವ್ ಕರ್ಕೊಲೇಬೇಕ್ ಮನಿಗ ನಮ್ಗ.
ನೋಡುವ, ಬೇಡ ಬೇಡ, ನಾ 4 ಮಂದಿ ಕುಂತ ಮಾತಾಡ್ಕ್ಯಾಸ ನಿಮ್ಗೆ ಹ್ಯಾಂಗ್ ಪದ್ಧತಿಲೇ ಕರ್ಕೊಂಡ್ ಬರ್ಬೇಕ ಹಂಗ ಕರ್ಕೊಂಡ್ ಬರ್ತೀನಿ. ನೀವು ಎಲ್ಲಾರ ಮನಿ ನೋಡಿ ಇಡ್ಲೆ ನೀನು. ಬೇಕಂದ್ರ ಒಂದ್ 10,000 ರೂಪಾಯಿ ಒಯ್ಯ.
ಕೊಡಲ್.
ಕೊಡ್ತೀನಿ ಅಂತ. ಮೊದ್ಲಕ್ಕೀಗ ಇಲ್ಲೇ ನಮ್ಮ ಮನ್ಯಾಗ ಕರ್ಕೊಂಡ್ ಬರ್ಬೇಡ, ಇದು ಹಾರಾಗಿರ ತಗದ್ಕಾತ ಅಲ್ಲಿ ಕರ್ಕೊಂಡೋಗ ಎಲ್ಲಾರ ಬಿಟ್ಟು ಬಾ.
ಮೊದಲು ಕೊಡ್ ಹೋಗ್ತೇವೆ.
ಇಲ್ಲ ಈಗಿಲ್ಲ ರೊಕ್ಕ, ಈಗೀಗ ಬಿಟ್ಟು ಬಂದ ತಗೊಂಡೋಗ್ ನೀ ರೊಕ್ಕ.
ನೀವ್ ಹಿಂಗ್ ಹೇಳಿದ್ರ ಹೆಂಗ್ರಿ? ನಾವ್ ಎಲ್ಲಿ ಹೋಗುನ್ರಿ ಈಗ ನಾವ್?
ಎಲ್ಲಾರ ಒಂದ್ ಮನಿ ಹಿಡ್ದೆ ಇರ್ಲಿ ನೀವು.
ರೊಕ್ಕ ಕೊಡಲ್ಲ.
ಒಂದ್ ಕೆಲಸ ಮಾಡ್ಲೆ, ಈ ಹುಡುಗಿಗ ಎಲ್ಲಿ ಅದ ನೋಡ, ಅಲ್ಲಿ ಬಿಟ್ಟು ಬಾ. ಆಮ್ಯಾಗ 10,000 ಒಯ್. ಒಂದ್ ತಿಂಗಳ ಮಟ ಬರಾಕ್ ಹೋಗ್ಬೇಡ ನಮ್ಮ ಮನಿ ಸನಿಯಕ್ಕ. ನಾ ನಿನಗೆ ಏನ್ ಯಾವಾಗ ಬೇಕು ನೋಡ ಅವಾಗ ಕರಿತೀನಿ, ಫೋನ್ ಹಚ್ಚೆ. ಏನ ಬಿಟ್ಟು ಬರೋಕ್ ಹುಡುಗಿಗ ಅದ್ ಎಲ್ಲಾರ.
ಏನಿದ ಮಾತ?
ನನಗೇನ್ ಗುರ್ತಿತ್ತು ನಮ್ಮಪ್ಪ ಹೆಂಗ್ ಮಾಡ್ತಾನ ಅಂತೇಳಿ.
ಏನ್ ಹೇಳತ್ತಾರ ಈಗ ನಿಮ್ಮ ಅಪ್ಪಾರ? ನೀನ್ ನಂಬ್ ಬಂದೇನೀಗ ನನಗೆ ಇದ ಏನ ಮಾತ?
ನನಗೇನ್ ಗುರ್ತಿತ್ತು ನಮ್ಮಪ್ಪ ಹೆಂಗ್ ಮಾಡ್ತಾನ ಅಂತೇಳಿ.
ಹಾ, ಹೇಳ್ಬೇಕ್ ಬೇಡ ನೀ ಮುಂಚೆನ ಅವ್ರಗ ನೀನ್ ನಮ್.
ಈಗ
ಏ ಇಲ್ಲಿ ಏನು ಮಾತಾಡಕ್ ಹೋಗ್ಬೇಡ್ರಿ, ನಡ್ರಿ ಇಲ್ಲಿಂದ ಅಲ್ಲೇ. ನೀವ್ ಅಲ್ಲೇ ಹೋಗಿ ಮುಂದೆ ಮಾತಾಡ್ಕೊಂಡ್ ನಡ್ರಿ ನಡ್ರಿ.
ಬಾ ಹೋಗುಂ ಬಾ, ಅವ್ನ್ ಹಂಗ ಹಚ್ಚಿ ಬಾ.
ಈಗ ಏನ್ ಮಾಡುದು? ಈಗ ಎಲ್ಲಿ ಹೋಗುದ?
ನಮ್ಮಪ್ಪ ಹಿಂಗ್ ಮಾಡ್ತಾನ ಅಂತೇಳಿ ನನಗೆ ಮೊದ್ಲ ಗೊತ್ತಿತ್ತ. ಅದ್ಕ ನಾ ಬಾಜು ಏರಿಯಾನಾಗ ಬಿಲ್ಡಿಂಗ್ ಕಟ್ಟಿಸಿಟ್ಟೆನ, ಅಲ್ಲಿ ಅಲ್ಲೇ ಹೋಗುನ್ ಬಾ.
ನಿನ್ನ ಮಸಡಿ ನೋಡ, ಬಿಲ್ಡಿಂಗ್ ಕಟ್ಟಿಸಿಟ್ಟೆ ಅಂತ ಅನ್ನತಿ. ಇಲ್ಲೇ ನಿಮ್ಮ ಅಪ್ಪ ಬೈದ ಉಗುಳಿ ಹೊರಗ ಹಾಕ್ಯಾನ ಈಗ ನಮಗ.
ಇದು ನಾನ ಕಟ್ಸಿದ್ದೆ.
ಹಾ, ಮತ್ತೆ ಇದು ನೀನ ಕಟ್ಸಿ, ಇದು ನೀನ ಕಟ್ಸಿ ಅಂದ್ರ ಮತ್ತೆ ಏನ್ ಅಲ್ಲೇ ಅದ ಮನಿ ಕರ್ಕೊಂಡ್ ಹೋಗ್ಬೇಡ, ಈ ಮನಿಗೆ ಕರ್ಕೊಂಡ್ ಬಂದಿ ನನ್ಗ?
ಹಾ, ಮತ್ತೆಲ್ಲಾರು ಇಲ್ಲಿದ್ರಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದಾನ.
ಏ ಚಿಪ್ಪಡ ಮಾರ, ನಡಿ ಹೋಗೋಣ.
ಬಾ.
ಇಷ್ಟು ಚಂದ ಮನಿ ಕಟ್ಸಿ ನೀನ,
ಹಾ, ಮತ್ತ
ಮತ್ ನನ್ಗೆ ಹೇಳೇ ಇಲ್ಲ ಅಲ್ಲ ನೀನ.
ಇವ್ ಬಾ ಒಳಗಾರ ನೋಡ ಬಾ, ಇನ್ನೂ ಚಲೋ ಐತಿ. ನಿಂದ್ರ, ಇಲ್ಲಿ ಆರತಿ ಮಾಡೋರು ಯಾರಿಲ್ಲ, ಬಲ್ಗಾಲ್ ಇಟ್ಟು ಒಳಗ್ ಬಾ ನೀ.
ಬಲಗಾಲ ಇಳ್ಳು ಎಡಗಾಲ ಇಳ್ಳು.
ಬಲಗಾಲ್ ಇಟ್ಟು ಬಾ ಸುಮ್ನ. ಲೈಟ್ ಹಚ್ಚಿ ನಿನ್ನ ಕೈಲಿ. ಮ್ಯಾಗಿನು ಮ್ಯಾಗಿನು. ಹಾ, ಹೆಂಗೈತಿ ಮನಿ?
ಚಲೋ ಐತೆ ಮನಿ.
ಚಲೋ ಐತಲ್ಲ?
ಎಸಿ ಗಿಸಿ ಹಾಕ್ಸಿಲ್ಲ ಮನ್ಯಾಗ?
ಫ್ಯಾನ್ ಐತಲ್ಲ, ಕಾಣವಲ್ತ ಇಷ್ಟು ದೊಡ್ಡದ.
ಇಷ್ಟು ದೊಡ್ಡ ಮನಿ ಕಟ್ಟಿ ಒಂದ್ ಎಸಿ ಹಾಕ್ಸಿಲ್ಲಲ್ಲ ನೀನ?
ಭಾಳ ಖರ್ಚು ಮಾಡಿದ ಅದಕ್ಕ.
ಅಷ್ಟ್ ಖರ್ಚಾಗೈತಿ ಈ ಮನಿಗ.
ಇದು ಕಮ್ಮಿ, ಆ ಮನಿ ಇನ್ನೂ ಹೆಚ್ಚಿಗೆ ಆಕೆನ
ಹೋಗ್ಲಿ ಬಿಡ್ರಿ. ಈಗ ಹೊಟ್ಟೆ ಹಶ್ವಾಗತೈತಿ, ಏನ್ ಮಾಡುದು ಈಗ ತಿನ್ನಾಕ ಸಂತಿ?
ಅಂತಿ. ನಾವಪ್ಪ ಏನ್ ಹೇಳ್ಯಾನ ಅಲ್ಲಿ 10,000 ರೂಪಾಯಿ ಇಸ್ಕೊಂಬರ್ತೇನೆ ಈಗ ಹೋಗಿ.
ನಿಮ್ಮ ಅಪ್ಪಂದ್ 10,000 ರೂಪಾಯಿ ಇಸ್ಕೊಂಬರಾಕ ಈಗ ನೀ ನಂಗೆ ಕರ್ಕೊಂಬಂದ ಬಿಟ್ಟು ಹೋಗವ ನೀನ?
ಹಾ, ಇದೇ ಇಲ್ಲಿ ಯಾರು ಬರ್ತಾರ ತಗೋ, ಹೋಗಿ ಇಸ್ಕೊಂಬರ್ತೇನೆ ದೌಡ.
ಹೋಗಿ ಇಸ್ಕೊಂಬ.
ಪೂಜಾ ತಗೋ.
ಹೇಳ್ರಿ, ಎಷ್ಟ್ ಜಲ್ದಿ ಬಂದ್ರಿ?
ಹ್ಞೂ ಮತ್ತೆ
ಸಂತಿ ತೊಂಬಂದ್ರೇನ?
ಹ್ಞೂ ತಂದೆ ನೋಡ್ರಿ.
ನಿಮ್ಮಪ್ಪ ಕಡೆ 10,000 ರೂಪಾಯಿ ಇಸ್ಕೊಂಡ?
ಏ ಅವನ ಕಡೆ ಹೋಗಿಲ್ಲ, ನನ್ನ ಕಡೆನೇ ಇದ್ದು ನಾನೇ ತಗೊಂಬಂದ್ಬಿಟ್ಟೆ.
ಹಾ, ಹೌದ, ಹೋಗಿಲ್ಲ ಅಲ್ಲೇ?
ಏ ಹೋಗಿಲ್ಲ,
ಕುಂದ್ರಿ ಹಂಗಾರ, ಚಾ ಮಾಡ್ಕೊಂಡ್ ಬರ್ತೇನೆ.
ಮಾಡ್ಕೊಂಬರು. ಅಯ್ಯಪ್ಪ, ನಾ ಎಂಥ ಪುಣ್ಯ ಮಾಡೋದು, ನನಗೆ ಇಂಥ ಹೆಂಡತಿ ಸಿಕ್ಕಾಳ, ಚಾನು ಮಾಡ್ಕೊಂಡ್ ಬರ್ತಾಳ ಅಂತ ಮಜಾನ ಮಜಾನ ಅಂದ.
ಚಾ ತಗೋರಿ.
ಚಲೋ ಮಾಡ್ರಿ.
ಚಲೋ ಮಾಡೇನ್ರಿ ಚಾ?
ಹಾ,
ಆತ್ರಿ ಚಾ ಕುಡಿಯೋದ?
ಹಾ ಆತ್ ನೋಡ್ರಿ. ಊಟಕ್ಕೇನ್ ಮಾಡತ್ತಿ ರಾತ್ರಿ?
ಅಡ್ಗೆ ನಂಗೆ ಬರೋದಿಲ್ಲ ರೀ.
ಮತ್ತೆ ಹೆಂಗ್ ಮಾಡೋದು ಈಗ?
ಹೆಂಗ್ ಮಾಡೋದಂದ್ರ ನೀವ ಮಾಡ್ಬೇಕು ಈಗ ಅಡ್ಗಿ.
ಹೊಟ್ಟಿಗೆ ಅಲ್ಲಿ ಅಷ್ಟು ತೊಗೊಂಬಂದಿಟ್ಟನ ಅಲ್ಲಿ.
ಅಷ್ಟು ತಗೊಂಬಂದ್ ಇಟ್ರ ಅಡ್ಗಿ ಮಾಡೋದು ನೀವ, ನಾನಲ್ಲ.
ಮತ್ ನಿಮ್ಮ ಮನೆ ಹೆಂಗ್ ಮಾಡ್ತಿದ್ದೀನಿ?
ನಮ್ಮಪ್ಪ ಏನೋ ಹಚ್ಚಿಲ್ಲ, ನಮ್ಮಪ್ಪ ನಮ್ಮವ್ವ ಏನೋ ಹಚ್ಚಿಲ್ಲ ನನಗ.
ಮತ್ತೆ ಈಗ ಹೆಂಗ್ ಮಾಡುದ? ನಾ ನಮ್ಮ ಮನ್ಯಾಗ ನಮ್ಮ ಅಪ್ಪಗ್ ಬಿಟ್ಟು ಬಂದೇನ ಅಲ್ಲಿ.
ನಾನ್ ನಮ್ಮ ಮನ್ಯಾಗ ಮಂದಿ ಎಲ್ಲ ಬಿಟ್ಟು ಬಂದೇನಲ್ಲ, ನೀ ಅಷ್ಟ ಬಂದೇನ?
ನಾ ಹೋದೆ ಚಪ್ಪಲಿಲ್ಲೇ ಬಿಡ್ತಾನ ನಮ್ಮ ಅಪ್ಪ ಈಗ.
ಹಾ ಮಾಡಲ್ಲ, ಸುಮ್ಮ ಹೋಗಿ.
ನಾ ಮಾಡ್ತೇನಿ, ನನ್ ನೋಡು ಕಲ್ಕೋ.
ಹಾ
ಬಾ ಅಲ್ಲಿ, ಕಲ್ಕೋ ಬಾ.
ಅಡ್ಗಿ ಈಗ ಏನ್ ಮಾಡ್ತಾರಂತ ಈಗ ಮಸ್ತ್ ಮಸ್ತ್ ರುಚಿ ರುಚಿಯಾಗಿ ಮಾಡ್ ಹಾಕ್ತಾನೆ ಈಗ ನಾನೆಲ್ಲ ಹೋಗ್ತೇನೆ.
ಈಗ ಬರ್ತೀನ, ನಾ ಒಬ್ನ ಮಾಡ್ಲಿಲ್ಲ.
ಬಂದೆ ತಡಿ.
ಇಲ್ಲಪ್ಪ, ಇದು ಮದ್ವೆ ಮಾಡ್ಕೊಂಡೆಲ್ಲ ಕೆಲಸ ನಾನು ಮಾಡೋದಾತೈತಲ್ಲ. ನಮ್ಮ ಅಪ್ಪನ ಮನ್ಯಾಗ ಚಲೋ ಇದ್ನ ನೋಡ್, ನಾ ಏನ್ ಕೆಲಸ ಮಾಡೋಂಗಿಲ್ಲ ಏನಿಲ್ಲ. ಇಲ್ಲಿ ಬಂದು ಮದ್ವೆ ಮಾಡ್ಕೊಂಡು ಎಲ್ಲ ಕೆಲಸ ನಾನು ಮಾಡ್ಬೇಕು. ಅಡ್ಗಿನೂ ಮಾಡಕ್ ಬರಲ್ಲ ಅಂತ ಏನಿಲ್ಲ ಅಂತ. ಏನ್ ಮಾಡುತ್ತು ಕಲ್ಸುನಂತ. ಇಲ್ಲಿಪ್ಪ ನಾ ಹೊಳೆ ಮಾಡ್ಕೊಂಡ್ ಬಂದೆ ಅಲ್ಲಿಪ್ಪ, ಎಲ್ಲ ಕೆಲಸ ನಾನು ಮಾಡೋದಾತೈತಿ.
ಏನಂದ್ರಿ?
ಏನಿಲ್ಲ, ನೀ ಆರಾಮ್ ಕುಂದ್ರೋಗಲ್ಲಿ. ಸರಿ.
ಸ್ವಚ್ಛ ಹೊಡೀರಿ ಇಲ್ಲಿ, ಆ ಬೆಡ್ರೂಮ್ ಕಸ ಹೊಡೀರಿ ಫಸ್ಟ್.
ಹೊಡಾತೇನ್ ಹೊಡಾತೇನ್.
ಹಾ ಸ್ವಚ್ಛ ಸ್ವಚ್ಛ. ಇನ್ನೊಂದ್ ನೆಲ ಒರ್ಸ್ಬೇಕು ನೀನಲ್ಲೇ.
ಒರೆಸ್ತೀನಿ.
ಹಾ
ಕಸ ಹುಡುಗರ ಆತ, ಮುಂದೇನ್ ಮಾಡ್ಬೇಕು?
ಮುಂದೆ ಮುಂದೆ ಏನ್ ಮಾಡ್ಬೇಕ?
ಹಾ.
ಏನಿಲ್ಲ, ಸೀದಾ ಈಗ ಹೋಗಿ ತಿಳ್ಕ ಬಾಂಡೆ ತೊಳಿ.
ನಾ ತಿಕ್ಕುದಿಲ್ಲ, ನೀನ ಹೋಗ್ ತಿಕ್ಕೋ.
ಏನ ಜಾಸ್ತಿ ಮಾತಾಡ್ತಿ, ತಗೋಲೆ ಕಸ್ಬರಿ ಹೋಗ್ತಿ ಈಗ ನೀನ್ ಹೋಗ.
ಏ ಬ್ಯಾಡ ತಗೋ, ಹೋಗ್ ತಿಕ್ತೇನ.
ತಿಕ್ಕಲ್ಲ ಅಂತೀವಿ.
ಎಷ್ಟು ಬಾಂಡೆ ಇಟ್ಟಾಳು, ಅಯ್ಯೋ ಇಷ್ಟು ಬಾಂಡೆ ಅದಾವ. ಹಿಂಗ ತಿಕ್ತೇನ್ ತಡ್ಲಿಪ್ಪ ಮೊದ್ಲು. ಇನ್ನು ಎಷ್ಟು ತೊಗೊಂಬರ್ತಾಳೋ.
ಏನನ್ನತ್ತೀರಿ?
ಏ ಏನಿಲ್ಲ, ಇನ್ನೊಂದ್ ಸ್ವಲ್ಪ ಬಾಂಡೆ ಇದ್ರೆ ತೊಗೊಂಬಾರಿ. ಇಲ್ಲಿಪ್ಪ ಹೊಡೆದು ಬಿದ್ದಾಳಕಿ, ದೊಡ್ಡ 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 ತಿಕ್ತೇನೆ, ಮತ್ತೆ ಯಾವಾಗ ತಂದಿರ್ತಾಳೋ.
ಇವು ಅರ್ಬಿ ಹೋಗಿರಿ.
ನಾ ಹೋಗಿದಿಲ್ಲ.
ಯಾಕೆ ಹೋಗಂಗಿಲ್ಲ ನೀವ?
ಏ ಬಾಂಡೆ ಆದ್ರೆ ಮುಗೀತ್ ನನ್ ಕೆಲ್ಸ.
ಅಲ್ಲಿ ಇನ್ನೂ ಒಳಗದಾವ್ರಿ, ಇಲ್ಲಿ ತಗೊಂಬಂದ್ ಹಾಕ್ತೇನೆ ನಾನು, ಹೋಗಿಬೇಕು ನೀವೀಗ.
ಏನ?
ಹಾ
ಇಷ್ಟು ಇವು ಹೋಗಿಬೇಕೆಲ್ಲ.
ಬಾಂಡೆನು ಇನ್ನೂ ಸ್ವಲ್ಪ ಇದ್ರ ತಗೊಂಬ ಅಂತಂದ್ರಲ್ಲ, ಅಲ್ಲಿ ಇನ್ನೂ ಕಿಚನ್ನಾಗ ಬಾಂಡೆ ಹಂಗ ಇಟ್ಟು ಬಂದಿರಿ. ಏನ ಅರ್ಧಂಬರ್ಧ ತೊಳ್ಯಾಕತ್ರಿ, ಇವು ಅರ್ಬಿ ಹೋಗಿರಿ.
ಎಲ್ಲ ನಾನೇ ಮಾಡ್ಬೇಕು ಕೆಲಸ.
ಮತ್ ನೀನೇ ಮಾಡ್ಬೇಕು, ಮತ್ತೆ ಯಾರು ಮಾಡ್ತಾರ? ಬಾಜು ಮನೆ ಯಾರು ಮಾಡ್ತಾರ ಏನ ಹಂಗದ್ರ?
ಈ ದೌಡ ಆಗುದಿಲ್ಲ ಬಿಡ್ ನನಗೆ.
ಏನಾಗಲ್ಲ, ಕಟ್ಕೊಂಡ್ ಬಂದಿದ್ದಕ್ಕ ಮಾಡ್ಬೇಕ. ಏನ ನಾ ಹೇಳ್ದಂಗೂ ಕೇಳ್ಬೇಕ್ ನೀನ್.
ಆತು ಮಾಡ್ತೇವೆ.
ಹಾ, ತಗೋರಿದ, ಬಡ ಬಡ ತೊಳಿರಿ, ನನ್ ಕೆಲ್ಸ ಐತಿ ಇನ್ನೂ ಒಳಗಲ್ಲಿ.
ಇಲ್ಲಿಪ್ಪ ನಮ್ಮ ಅಪ್ಪನ ಮನ್ಯಾಗ ಚಲೋ ಇದ್ದಾನ, ಪಿಜ್ಜಾ ಬರ್ಗರ್ ಎಲ್ಲ ತಿನ್ಕೋತ ಇಲ್ಲಿ ಬಂದು ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ತಗೊಂಡ್ ನಾನಾ ಆಗತೈತಿ ನೋಡ್. ಏನ್ ಮಾಡೋದು ಫ್ರೆಂಡ್ಸ್? ನೀವು ಲವ್ ಮ್ಯಾರೇಜ್ ಮಾಡ್ಕೊ ಹೋಗ್ಬೇಡ್ರಿ, ಇಲ್ಕಂದ್ರೆ ಹಿಂಗ ಆಗಿತ್ತು ನೋಡ್ರಿ ನಿಮ್ದು. ಅರ್ಬಿ ಒಂದ್ ತುಳಿಬೇಕ, ಹೋಗಿ ವಾಕಿಂಗ್ ಮಾಡ್ಬೇಕು.
ಎಲ್ಲ ಮುಗ್ಸಿದ್ರಿ?
ಹಾ, ಎಲ್ಲ ಆತ್.
ಈಗ ಇಷ್ಟ ರೆಡಿ ಆಗಿ ಹಿಂಗ ಅರ್ಬಿ ಹಾಕೊಂಡ್ ಹೊಂಟ್ರಿ, ಎಲ್ಲಿ ಹೊಂಟ್ರಿ?
ಚಿನ್ನ, ನೀನ್ ಪಿಜ್ಜಾ ತರ ಹೊಂಟೇನಿ.
ಹಾ, ನನ್ ಪಿಜ್ಜಾ ತಂದ್ಕೊಂಡ್ರಿ?
ಹಾ, ಮಾರ್ಕೆಟ್ನ್ಯಾಗ ಹೋಗಿ ಪಿಜ್ಜಾ ತೊಗೊಂಬರ್ತೇನೆ.
ಹ್ಮ್, ಸರಿ ತಗೋ.
ಹಾ, ಒಳ್ಳೆ ಕಾಟ ಐತ್ಲಿಪ್ಪ. ಸುಮ್ಮನೆ ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೇನೆ ನಾ. ದೊಡ್ಡವ್ರು ಇದ್ರನ ಭಕ್ತಾಳಿಕೆ ಬರೋಬ್ಬರಿ ಆಗಿ ಮನ್ಯಾಗ ದೊಡ್ಡವ್ರು ಇರಬೇಕು. ಇಲ್ಲೋ.
ಏ ಯಾವ ಯಾಕ್ಲೆ?
ಏ ನಾನ ಅಪ್ಪ, ಅಪ್ಪ ನಾನ ಯಪ್ಪ, ನನ್ನ ತಪ್ಪಾತಪ್ಪ, ನನ್ನ ಕರ್ಕೊಂಬಿಡಪ್ಪ.
ಅಲ್ಲಿ ಹುಲಿ ಇದ್ದವ ಹಿಂಗ ಇಲ್ಲಿ ಹಾಕ್ಬಿಟ್ಟಿಯಲ್ಲ.
ಇಲ್ಲಪ್ಪ, ಬಾಳ ಇದಾಗತೈತಪ್ಪ ಅಲ್ಲಿ.
ಹಂಗೇನಾತಲಿ?
ಆಗ ಬಾಂಡಿನೂ ತಿಕ್ಕಾಕ ಚಾತ, ಅರ್ಬಿನೂ ಹೋಗಿ ಅಂತ ಎಲ್ಲ ಕೆಲಸ ನನ್ಗ ಹಚ್ತಾಳ ಆಕಿ.
ಅದಕ್ಕೆ ಹೇಳುವುದು ಅಡ್ಸಿಕೆ ನಿನಗ, ದೊಡ್ಡವ್ರ ಮಾತ್ ಕೇಳ್ರಿ ಅಂತ ಹೇಳಿ.
ಇಲ್ಲಪ್ಪ, ತಪ್ಪಾಯ್ತು, ಕರ್ಕೊಂಬಿಡಪ್ಪ.
ದೊಡ್ಡವ್ರ ಮಾತ್ ಕೇಳಕ್ ಬರಂಗಿಲ್ಲ.
ನಂದೇ ತಪ್ಪಾಯ್ತು ಅಪ್ಪ.
ಒಂದ್ ಕೆಲ್ಸ ಮಾಡ, ನಾ ಮನ್ಯಾಗ ಹೇಳುದ ಹೇಳ್ತೀನಿ ಎಲ್ಲಾರ್ಗ, ನಾವ್ ಹೇಳ್ದಂಗ ಕೇಳಿ ನಿದ್ದೆ ಚಲೋ ನಿಂದ ಬಾಳೆ ನಡೀತೈತಿ.
ಕೇಳ್ತೇನೆ ಅಪ್ಪ, ಕೇಳ್ತೇನೆ, ಎಲ್ಲ ಮಾತು ಕೇಳ್ತೇನೆ.
ಕೇಳ್ತಿಯಲ್ಲ?
ಹಾ.
ಮತ್ ಈಗ ಒಳಗ್ ಬರುವಾಗ ಕೇಳ ಕ್ಯಾಸ, ಆಮ್ಯಾಗ ಹುಲಿ ಆಗ್ಬೇಡ, ಹಿಂಗ ಇರ್ಬೇಕ.
ಇಲ್ಲ ತಗೋಪ್ಪ, ಇಲ್ಲ. ಹಾ.
ನಡಿ, ಕರ್ಕೊಂಬರುನ್ ಹೋಗ.
ಹಾ, ಬಾಯಪ್ಪ.
ನಡಿ.
ಬಾ.
Sorry ass DJ.